ನಾನು ನೀನು ಈ ಚಾನಲ್ ಯಾರು ಸೇರ್ಪಡೆ ಹಾಕಿರಿ ಹೊರಕೋಗ. ಈ ಚಾನಲ್ ಕ ಮಿಯಾ ಖಲೀಫಾ ಸನ್ನಿ ಲಿಯೋನ್ ಸೇರ್ಪಡೆ ಹೊರಕೋಗ. ಇವತ್ತ ಬಾಜು ಓಣ್ಯಾಗ godambi kaka ಅಂತ ಬಾಯಾಗ ಒಂದ್ ಹಲ್ಲು ಇಟ್ಕೊಂಡು ನಮ್ ಜೊತೆ ತಿಂಡಿ ಬೆಳೆಸ್ತಾನಂತ ನೋಡೇ ಬಿಡು ನೋಡ್ರಿ ಇವತ್ತ ಒಂದು. ನನ್ ಚಾನಲ್ ಹೆಸರು ಏನಪ್ಪಾ ಅಂದ್ರ ಕತ್ತಲ್ನಾಗ ಕರೆ ಬಂದಳ ಹೊಡ್ರು.
ಅಲ್ಲ, ಹನುಮಪ್ಪನಂತ ಮಗನ ಹಡಿಯತ್ತ ನಿನಗೆ ಎಷ್ಟು ಬೇಡ್ಕೊಂಡೆ, ದುರ್ಗವನಂತ 12 ಹೆಣ್ಣ ಹಡ್ದಿ, ಇನ್ನೊಮ್ಮೆ ಹೆಣ್ಣ ಹಡದ್ರ ನಿನ್ನ ಮಣ್ಣ ಕೊಡ್ತೀನಿ. ಮತ್ತ
<laughs> ಇದು ತಪ್ಪು ನಂದ ನಿಂದ?
ಯಾಕೆ ತಪ್ಪು ನಂದ, ನಿನ್ನ ಕಟ್ಕೊಂಡಿಲ್ಲ ಅದು ನನ್ನ ತಪ್ಪ.
ನನ್ನ ಕಟ್ಕೊಂಡಿದ್ದಕ್ಕ ನಿನಗೆ ಹೆಣ್ಣಾಗ್ಯಾವ.
ಮತ್ತೆ ನಿನ್ನ ಕಟ್ಕೊಂಡಲ್ಲ ಹೆಂಗಾಗ್ಯದ?
ಹ್ಮ್ ಹ್ಮ್ ಹ್ಮ್
ನಿನ್ನ ಕಟ್ಕೊಳ್ದ ಆ ಮಗ್ಗಲ ಮನಿ ಶಾಂತವನ ಮಗಳು ಕಟ್ಕೊಂಡಿದ್ರ ಬಿಡ್ತೀವಿ, 9 ಗಂಡಸ ಮಕ್ಕಳು ಹಡಿತಿದ್ರು.
ಹ್ಮ್. ಸೊಂಡಿ ಮೇಲೆ ಬಡದು ಬಾಯಾಗಿನ ಓಸ ಹಲ್ಲು ಉದುರಿಸ್ತಿದ್ದೆ. ಇರಾಕ್ ಒಂದ್ ಹಲ್ಲು ಇಟ್ಕೊಂಡು ಮಗ್ಗಲ್ ಮನೆ ಹಾಕ್ಬೇಕಂತ, ಮಗ್ಗಲ್ ಮನೆಗೆ ತಗೊಂಡು ಒಗ್ಗರಣೆ ಹಾಕ್ತೇನೆ.
ಈಗ ಅಲ್ಲ, ಮದ್ವೆ ಆಗಾಗ.
ಮತ್ತೆ ಯಾವಾಗ? ಅವಾಗ
ಅವಾಗ
ಯೋ ಯಾಕಯ್ಯ ಸೋಮ್ನೆ ಕಳ್ಳಾರ್ಕೊಂಡು ಒದ್ರಾಡ್ತಿದಿ ನೋಡು.
ವಾಗ ನೀನ ವಾಗ
ಭೂಮಿ ಫಲವತ್ತವಾಗಿದ್ರೆ ಬೀಜ ಬಿತ್ತಿದ್ರೆ ಅವು ಬೀಜದಾಗ ಹೆಂಗಿರ್ತದಪ್ಪ ತಾಕತ್ತು, ಹಂಗ ಬೆಳಿ ಬರ್ತೈತಿ. ಅದೆಲ್ಲ ಬಿಟ್ಟು ಪಳ್ಳಿದ್ದಿದ್ ಹಾಕಿದ ಮತ್ ಪಳ್ಳಿದ್ದಿದ್ದೆ ಬೆಳಿ ಬರ್ತೈತಿ.
ಅವ್ರಿಗೆ ಹೇಳ್ತಾರೆ ಮಾತಾಡ್ತೇನೆ, ಅವರು ಅದು ಇಲ್ಲ.
ಯಾಕ
ಈಗಿನ ಕಾಲದಾಗ ಒಂದ್ ಹೆಣ್ಣು ಹುಡುಗಿ ಮಾಡ್ಕೊಡ್ಬೇಕಾರ ಹೊರಮನಿ ಮಾಡಕ್ಕಾಕದ, ಇನ್ನು 9 ಯಾವಾಗ ಮಾಡ್ಕೊಳ್ಳಿ.
ಅದನ್ನ ನಾನು ಹೇಳಿದ್ದೆ.
ಈ ವರ್ಷ ಸ್ವಚ್ಛ ಹೇಳ್ತೀನಿ, ಹನುಮಪ್ಪ ಏಟ್ ಬೇಡ್ಕೊತಿ ಬೇಡ್ಕೊ, ಬರುವ ವರ್ಷ ಈ ಊರ ಜಾತ್ರೆಗೆ ಗಂಡಸ ಮಗನ ಹಡ್ಕೊಂಡು ಬರ್ಲಿಲ್ಲ ನಿನ್ನ ಬುದ್ಧಿ ಸಹ ಹೊಡಿತೀನಿ,
ಏನಂತ? ಒಂದ್ ವೇಳೆ ಹನುಮಪ್ಪ ಏನಾರ ಬೆನ್ನ ತೋರಿಸಿ ಬಾಲ ಅಲ್ಲಾಡ್ಸಿದ್ನಂದ್ರ ಆವಾಗ ಏನ್ ಮಾಡವ?
ನಿನ್ನ ದ್ಯಾಮ ಹರಿಮರಿ ಕಡ್ದಂಗ ಕಡ್ತೀನಿ.
ಹೌದಾ?
ಹಾ,
ಬರೋ ವರ್ಷ ಅನ್ನಾದ್ರ ಕಾದ್ ನೋಡಿ ಬಿಡಣ. ಹನುಮಪ್ಪ ಇವ ಈಸ್ ಮಾತಾಡ್ತಾನ ಅಂದಾಗ ಮುಂದಿನ ವರ್ಷ ಅನ್ನೋದ್ರ ನೀ ನನ್ನ ಗಂಡ ಮಗನ ಕೊಡ್ಲೇಬೇಕು.
ಮೂಗು ಮುರಿಬೇಡ, ಮೂಗು ಮುರಿದ ಹೆಂಗ ನನ್ನ ಮನ ಕೊಟ್ಟಿ? ಯಾವಾಗ ಮೂಗು ಮುರಿಬೇಕು, ಯಾವಾಗ ಸೊನ್ನೆ ಮಾಡ್ಬೇಕು ಅನ್ನೋ ಕಬರದನ್ನ ಕಳಗೇಡಿ, ಹಳೆ ಊರು ಕಳಗೇಡಿ.
ಏ ನಿನ್ ಜೋಡೆ ಅದ್ ಹೆಂಗ್ ಬಾಳೆ ಮಾಡ್ಬೇಕು ತಿಳಿಯವಲ್ತು ನನಗ್.
ಜಗತ್ತಿ ಹೆಂಗ್ ಮಾಡ್ಯದ ಹಂಗ ಏನ್ ಹಿಂಬರಿಕೆ ಬಾಳೆ ಮಾಡ್ಬೇಕಂತೇನ?
ಏನಂತ ಇನ್ನೇನ ಮಕ್ಕಳನ್ನ ಹಡ್ದ್ರ ಹೆಣ್ಣಾಕ್ ಹಡ್ದಿ ಅಂತಿದಿ, ಗಂಡ ಹುಟ್ಲಿಲ್ಲ ಅಂದ್ರ ಇದ್ರಾಗ ನನ್ ತಪ್ಪೈತೇನ್? ಹೆಂಗಿದ್ರು ಒಂದ್ ಹೆಸರು ಇಡ್ತಿದಿ, ಇನ್ ಹೆಂಗ್ ಜೀವನ ಮಾಡ್ಬೇಕು?
ಹೋಗಿದ್ ಮೇಲೆ ನೀ ಜಗತ್ತಿನಾಗ ಹೆಣ್ಣರ ಹಡಿ ಗಂಡರ ಹಡಿ ಏನದಿ ನೀ?
ವಯಸ್ಸು ಆದಂಗ ಆದಂಗ ನನ್ನ ಗುಂಗ ಹಿಡ್ಸಾಕತ್ತಿಯಲ್ಲ ನನ್ನ ಗಂಗಿ.
ನೋಡ, ನಿಂಗ ಅಂದಂದ ವರ್ಷಕ್ಕೊಂದ್ ಹೆಣ್ಣು ಹಡಿಯೋದಾಗೈತ್ ನಾ.
ಏ ಗಂಗಿ, ಈಗ ನೀ ಹೆಂಗ ಕಾಣ್ತಿ ಅಂದ್ರ ರಸಭರಿತ ಬಾಳೆ ಹಣ್ಣಿನಂಗ ಕಾಣಕತ್ತಿ.
ಆ ಹೆಂಗ್ ಕಾಣ್ತೀನಿ? ಬ್ಯಾಡ ಮಾರಾಯ, ಆಜು ಬಾಜುದವ್ರೆಲ್ಲ ನೋಡಕತ್ತಾರ.
ಅವ್ರೇನ್ ಮಾಡ್ತಾರ? ಅವ್ರ ಮನ್ಯಾಗೂ ಇಂಥದೇ ಇರ್ತದಲ್ಲ. ತಾ ಮನ್ಯಾಗ ದೊಡ್ಡ ದೊಡ್ಡ ಇಲ್ಲಿ ಬಿದ್ರ ಮಂದಿ ಗಂಗದ ನೊಣ ಬಿತ್ತ ಹೇಳ್ತಾರ. ಗಂಗಿ, ಏ ಗಂಗಿ, ಗಂಗಿ ನಿನ್ನ ಮ್ಯಾಗ ನನ್ನ ಮನಸ್ಸೈತಿ, ಕಣ್ ತುಂಬ ನಿನ್ನ ರೂಪ ತುಂಬೈತಿ.
ಹೇಳು. ವಾ.
ಏ ಗಂಗಾ, ನಿನ್ನ ಮ್ಯಾಗ ನನ್ನ ಮನಸ್ಸೈತಿ, ಕಣ್ ತುಂಬ ನಿನ್ನ ಪ್ರೀತಿ ತುಂಬೈತಿ. ನಡಿ, ಇವತ್ತ ಸುಡು ಸುಡು ಎರಡು ಹಂಡೆ ನೀರ್ ಕಾಸು ಕೂಸಿ ನಂಗ ಎರೆದು ಲಾಭನ ನನಗ ಹಿಡಿದು ಊಟ ಮಾಡಿ ನಮ್ಮ ಕೋರಿಗೆ ಹೋದೆ ಅಂದ್ರೆ ಹನುಮಪ್ಪನ ಆಶೀರ್ವಾದ ಸದಾ ನಿನಗ ಬೀಳ್ತದ.
ಹ್ಮ್ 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 ಹ್ಮ್.
ಬಾ ಹೋಗುನು. ಹಗಲೆಲ್ಲ ಬಡ್ಕೊಂಡು ಹೊಯ್ಕೊಂಡು ಹೇಳಿ ಆ ದುರ್ಗವನ ಗುಡಿ ಮುಂದ ದ್ಯಾಮನ ಗುಡಿ ಮುಂದ ಹಾಗೆ ಹೋಗಬಾರ್ದು, ನಿನ್ನ ಬಾರಿ ಹಚ್ಚಿ ಬೆಳಿಲಿ ಅಂತ ಆಕೆಲ್ಲ ನಾನು ಬಿದ್ದ ಏನ್ ಹರಲಿ. ಹನುಮಪ್ಪನ ಗುಡಿ ಮುಂದೆ ಬಂದಿದ್ದೆ ಅಂದ್ರ ಬಹಾದೂರ್ ಹನುಮಪ್ಪ ಮಗ ಹುಡ್ತಿದ್ದ. ನಿನಗೇನ್ ಹೇಳುವಲ್ಲ ಬಾರ ನೀನ. ಹಾ,
ನೀ ಬರೋಬರಿ ಇದ್ರೆ ಎಲ್ಲಾ ಬರೋಬರಿ ಇರ್ತೈತಿ. ನಡ್ಯಾನೆ ನಾಡಿ.
ಕೈಯಾಗ ಸಿಕ್ಕ ನಾನು ಕೈಯಾಗ ಇದು ಗಂಡ ಅನ್ನೋದು ಕಬರಿದಾಗದ, ಮಂದಿನೂ ಕಬರಿದಾಗದ, ಆಕಿ ಹೇಳ್ದಂಗ ಬಾಳೆ ಮಾಡೋದಾಗಿರ್ತಿ. ಯಾಕಂದ್ರೆ ಈಗಿನ ಕಾಲದಾಗ ಅವ್ರದ ಅಧಿಕಾರ ಐತಿ, ನಮ್ಮದೇ ಐತಿ. ಶಿವಾಯ ನಮ್ಮ ಸದ್ಗುರುನಾಥ ಗಂಡು ಮಗನ ಹಡ್ದಾರ ಮನ್ಯಾಗಿರುವುದು ಒಂದಪ್ಪ ಅಂದ್ರ ಲೋಕ ಸಂಚಾರ ಹೊಕ್ಕಾರಲ್ಲ. ಶಿವೋ ಶಂಭೋ ಕಾಸ ಗುರುವೇ ಕೈಲಾಸ ಮೈಲಾರಲಿಂಗ. ನಾವು ಒಂದು ಯಾವ್ದಾರ ಗುಡಿಗಾರ ಮಠಕ್ಕರ ಸೇರ್ಪಡೆ ಆಗಿ
ನಡಿ. ಏ ಮುದುಕ ನಿಂದ್ರಲ್ಲಿ, ಎಲ್ಲಿ ಹೊಂಟಿ?
ಯಾಕಪ್ಪ ನಾವು ಮನೆಗೆ ಹೊಂಟೇವಿ.
ಮನೆ ಹೊಂಟಿ?
ಹಾ,
ಊರಾಗ ಒಂದ್ ಹಾಲ್ ಮಾಡ್ಕೊಂಡ್ ಬಾಳ ಹಾರಾಡಕತ್ತೈತ.
ಮತ್ತ ದನ ಯಾಕಂಗ್ ಹೊಯ್ಕೊಳಕತ್ತಾನ. ಮುಂದೆ ಏನಾಯ್ತು?
ಇವ್ರ್ಯಾರು?
ಈಕಿ ನನ್ನ ಹೆಂಡತಿ.
ನೀನ್ ಹೆಂಡ್ತ್ಯಾ?
ಮತ್ತ
ಹ್ಞೂ, ಇಂಥ ವಯಸ್ಸಿನ ಇಂಥ ಚಂದ ಹೆಂಡ್ತಿಗೆ
ಏ ಮೂರ್ ದುಕಾನ್ ಹೆಚ್ಚಿ ಮಕ್ಕಳೇ, ನಿಮ್ಮಂತವ್ರು ನಮ್ಮಂತ ಸಂಸಾರ ಹೇಗೆ ಅವ್ರು ಹಾ ಏ
ಗಾಯ್ಸ್ ನೋಡ್ರಿ, ಇವ ಬಾಳ್ ಕೆಟ್ಟ ಮಾಡ್ಯಾನತ್ತ ಊರಾಗ. ಏ ಇಲ್ಲೇ ನೋಡ್ತಿ
ಆ ಫೋಟೋ ಕಾಣಕತ್ತೈತಿ.
ಈಗ ಫೋಟೋ ತಡಿ, ನಿಮ್ ಇಬ್ರದ್ದು ವಿಡಿಯೋ ಮಾಡ್ಕೊಂಡ್ ಹಾಕ್ತೀನಿ ಇದಕ್ಕ.
ಎಲ್ಲಿ
ತಡಿ, ಇಟ್ಟೆ ನಿಂದ್ರಿ.
ಎಲ್ಲಿ ಹಾಕ್ತಿ ಮರ?
ಹಾಗೆಲ್ಲರೇ ಇವ್ರು ನಮ್ ಊರಾಗ ಬಾಳ ಅಪ್ಪಡ್ ಸುಳೆ ಮಕ್ಕಳು.
ಅವ್ವ. ಏ ನೋಡ, ನಮ್ ಬಗ್ಗೆ ಏನಾರ ಕೆಟ್ಟ ಕೆಟ್ಟದಾಗಿ ಬರ್ದ ಹಾಕ್ಯಾನಿಗಿನ.
ಊರಾಗ ಇವ ಬಾಳ ಅಪ್ಪಡ್ ಸುಳೆ ಮಗ ರೀ.
ಅವ್ವ.
ಏನ್ ಮಾಡ್ಯಾನಂದ್ರ ಮಂದಿ ಹೆಣ್ಮಕ್ಳಿಗೆ ಕಲ್ಲು ಒಗಿದು, ಅಲ್ಲಿ ಏನ್ರ ಮಾಡುದು, ಇಲ್ಲಿ ಬಂದು ದೇವ್ರ ಗುಡಿಯಾಗ ಏನ್ರ ಅಸಹ್ಯ ಅಸಹ್ಯ ಮಾಡುದು.
ಏ ನಿನ್ ಮುಂಡ ಮುಚ್ಚಿ ದಂಡಿ ಕಟ್ಟ ಗುಡಿಯಾಗ ಹಸ ಹಸ ಮಾಡ್ತಾರೇನೋ. ಏ
ಗಾ ನೋಡ್ರಿ ಅವ್ನ್ ಹೆಂಡ್ತಿ ಹೆಂಗ್ ಬೈಯಾಕತ್ತಾಳ.
ಅಳತಿ ಮಾಡಿದ್ರೆ 3 ಅಡಿ ಇಲ್ಲ, ಬಾಯಿ ಬಂದಾಗ ಮಾತಾಡ್ತೀಯ.
ಗಾ ಗಾ ನೋಡ್ರಿ ಇವಾರಿ ಅವ್ನೋನ ಊರಾಗ ಮೋತಿ ಹಿಂಗ ಯಾಕ್ ನೋಡ್ತಿ? ಸೀದಾ ನೋಡಿಲಿ. ಹಾ, TV9 ಹೋಗತ್ತಿದು.
ಅವ್ವ
TV9 ಹೋಗಿ ನಿಮ್ಗೆಲ್ಲಾ ದೊಡ್ಡ ದೊಡ್ಡ ಇದು ಮಾಡ್ತೈತಿ.
ಯಾವ್ದು ಮಾಡ್ತೈತಿ?
ಏ ಮತ್ತೆ ನೋಡ್ಕೋತ ಕೂತಿಕ್ ಯಾರು?
ಇವರು ನಮ್ಮ ಹೆಣ್ಮಕ್ಳು.
ನಿನ್ ಹೆಣ್ಮಕ್ಳು? ಅವನು ನೀರ್ ಹಿಂಗದ, ಇವ್ರ ಹಿಂಗದಾರ. ನಿನ್ ಬಾಯ ಹಾಲಿಲ್ಲ ನೀನೇನು?
ನಮ್ಮವ್ವ ತೊಟ್ಟದಾಗಿದ್ದಾಗ ತಾಳಿ ಕಟ್ಸ್ಯಾಳ.
ಬಾಯನ್ ಹಾಲ್ ತೋರ್ಸು. ಏ ಬಾಯ್ ತೆಗೀಲಿ.
ಆ
ಏ ಬಾಯ್ ಮುಚ್ಚೆ. ನೋಡ್ ಹೆಗ್ನಿಗೆ ಹೋಗಿತ್ತು. ಹಾ, ಗಾ ಅವ್ನ ಹೆಂಡ್ತಿ ನೋಡ್ರಿ.
ನಾ ಏನ್ ತೆಗಿಬೇಕು?
ಏನು ಹೇಳುವ, ಸುಮ್ನಿಂದ್ರು.
ಬೇಡ ಹೌದಲ್ಲ.
ಗಾ ನೋಡ್ರಿ ಇವ ಹೆಂಗದಾನ ಅನ್ನೋದು.
ಇದನ್ನ ಎಲ್ಲಿ ನಮ್ಮ ಫೋಟೋ ತಕೊಂಡ್ ಪೈಖಾನಿಗೆ ಹಚ್ತೀರೇನ್ರಿ?
ಇಲ್ಲ, ಊರ್ ಬೀದ್ಯಾಗ ಹಚ್ತೀವಿ.
ಎಲ್ಲ ಇವನ.
ಏ ಹಚ್ಚಿ ಏನ್ ಮಾಡವದಿ ನೀ?
ಹಾ ರೀ, ನಿಮ್ ರೆಕಾರ್ಡ್ ಎಲ್ಲ ಇಲ್ಲಿ ಕರ್ನಾಟಕ ಹೋಗತ್ತಿದು.
ಹಚ್ಚಿ ಏನ್ ಮಾಡವದಿ? ಹೋಗಿ.
ಹಾ, ಹೋಗಿ ನಿಮ್ ಬೈತಾರ.
ಏ ನನ್ಗೆ ಬೈತಾರ?
ಏ ನಿನ್ ಗಂಡ ಬೈತಾರ, ಬಾಯ ಹಾಲಿಲ್ಲಲ್ಲ.
ಅಯ್ಯ ಹಲ್ಲಿಲ್ಲ ಅಂದ್ರೆ ಏನಾಯ್ತು?
ಏ ಬಾ ರೆಡಿ, ಅದಕ್ಕೆ
ನನ್ ಗಂಡ ಹೌದಲ್ಲ.
ಮನೆ ಬಂದು ಚಪ್ಪಲ್ ಹಾರ ಹಾಕೋಕರ್ ಇವನಿಗೆ.
ಕೇಳ್ತಿ ಬಾ ಹೋಗೋಣ. ಏ ಮಗ.
ಏ ನಿಂದ್ರಿ ನಿಂದ್ರಿ.
ಹಾ
ಹಾಯ್ ಗಾಯ್ಸ ನೋಡ್ರಿ, ಹಾಯ್ ಪಬ್ಲಿಕ್. ಗಾ ನೋಡ್ರಿ ಇಲ್ಲಿ ಮಂದಿ ಹೆಂಗ್ ನಿಂತಾರ. ಗಾ ಇವ್ ನೋಡಿ, ಇವ್ನ್ ನೋಡಕ್ ನಿಂತಾರ ನೋಡ್ರಿ. ಇವ ಬಾಳ್ ಮೋಸ ಮಾಡ್ಯಾನ.
ಅವ್ವ ಯಾರಿಗ್ ಮೋಸ ಮಾಡ್ಯಾನ?
ಏನೇ ಬಾಯ್
ಏ ಗಾ ನೋಡ್ರಿ ಇಲ್ಲಿ ಹೆಂಗ್ ಬರ್ತಾನ, ಬಾಯ ಹಣ್ಣಿಲ್ಲ.
ಏನ್ ಮಾಡಿ ವಾದಸ್ಕೋತೇನೆ.
ಏಯ್
ಗಾ ಹೆಂಗ್ ಹೆಂಗ್ ಮಾತಾಡ್ತಾನ ನೋಡ್ರಿ.
ಏ ಬಾ ಹೋಗೋಣ ಬಾ.
ಹುಟ್ಟು ಮೈಕ್.
ಏ ಡಬ್ಬ ಹಾಕೊಂಡು
ಹಾ
ಏ ನನಗ್ ಹೊಡಿಬೇಡ.
ಏನಾರ ಮಾಡ್ತಿದ್ಯಾ? ಏನಕ್ಕೆ ಏನಾರ ಮಾಡ್ತೀಯಾ?
ಏ ನಿನ್ ಗಂಡನ್ ನೋಡ್ಬೇಕಡೆ.
ಏನು ಚಡ್ಡಿನ ಕಳಿತೀನಿ, ಚಡ್ಡಿನ ಕಳಿತೀನಿ.
ಗಾ ನೋಡ್ರಿ ಗಾ. ಏ ನಿನ್ ಗಂಡನ್ ಕಳಿಸ್ನಿ.
ಅವ್ವ ಹೆಣ ಎತ್ತಲಿ ಇದ ನಾನು ನಿನ್ನ ಮೂರು ಬಿಟ್ಟು ನಿಂತೈತಲ್ಲ.
ಬಾರ ಬಾ.
ಏ ಗಾ ನೋಡ್ರಿ ಓಡ್ ಹೊಡ್ದಾರ, ಅಸಹ್ಯ ಆಗೈತತ್ತ. ಅವಾರಿ ಎಲ್ಲೆಲ್ಲಿ ನಿಂದ್ರಲ್ಲಿಗ್ಯಾನ. ಏ ನಿಂದ್ರಿ.
ಏಯ್.
ಇವನು ಹಿಂಗೆ ಕೀಕಿ ಅರ್ಧ ಬಟ್ಟೆ ಹಾಕೊಂಡ್ ಅರ್ಧ ಇಲ್ಲ. ತಡಿ ವಿಡಿಯೋ ಮಾಡ್ತೀನಿ. ಹಾಯ್ ಗೆಳೆಯರೇ, ಅಗಳೇ ಏನಪ್ಪಾ ಅಂದ್ರ ನೋಡಿರಿ ಎಲ್ಲ ಇಲ್ಲೊಂದ್ ಹುಡುಗಿ ಕೂತಾಳ. ಏ ನಿನ್ಗ ಬಟ್ಟೆ ಹಾಕೊಳಕ್ ಬರಲ್ಲ ಏನ್ ಸೀದಾ?
ನಿನಗೇನಾರು ಪ್ರಾಬ್ಲಮ್ ಐತೇನಾ?
ಏನ್ ಪ್ರಾಬ್ಲಮ್? ಏನ್ ಟೇಲರ್ ಹರ್ಕೊಂಡ್ ತಿಂದ ನೇನ್ ಹುಟ್ಟು?
ಏ ಮೆಂಟ್ಲು ಲೂಸು, ಇದು ಫ್ರೈ, ಇದು ಫ್ಯಾಷನ್, ಇದು ಇವಾಗೆಲ್ಲ.
ಏ ಫ್ಯಾಷನ್ ಗೀಷನ್ ಏನು ಇಲ್ಲ ಇಲ್ಲಿ. ತಡಿ ಬ್ಲ್ಯಾಕ್ ಕ್ಯಾಮ್ರಾ ಇಡ್ತೀನಿ. ಹಾ,
ಏ ಎಲ್ಲರಿಗೂ ತೋರಿಸ್ತಿದ್ದಿ, ಪಬ್ಲಿಕ್ ಮಾಡಕತ್ತಿ ಏನಾರ?
ನಮ್ದು ಸೋಷಿಯಲ್ ಮೀಡಿಯಾ ವಿಡಿಯೋ ಐತಿ.
ಏ ಅದೆಲ್ಲ ಹೋಗೋ ಕಡೆ.
ಏನೇನು ತೋರ್ಸಕ್ ಹೋಗ್ಬೇಡ. ಏನ್ ಟೇಲರ್ ಹಾಡ್ಕೊಂತಿಂದ ನೇನ್ ಬಟ್ಟಿ
ಇದೆಲ್ಲ ಫ್ಯಾಷನ್, ಇವಾಗಿನ ಕಾಲದಲ್ಲೆಲ್ಲ ಹಿಂಗೆ ಹಾಕೊಳ್ಳೋದು.
ಮ್ಯಾಗಿಂದ ಐತಿ ತಳಗಿಂದಿಲ್ಲಲ್ಲ.
ಹೆಂಗಪ್ಪ ಹೇಳೋದು, ಇವಾಗಿನ ಕಾಲದಲ್ಲಿ ಇದೇ ತರ ಡ್ರೆಸ್ ಹಾಕೊಳ್ಳೋದು, ನಿನಗ್ ಗೊತ್ತಿಲ್ಲೇನಾ?
ಪಾಪ್ರಿ ಹುಡುಗಿ ನಿನ್ನೆ ಸಂಜೆನಾಗ ಬಂದ್ ಕೂತಾಳ ಭಿಕ್ಷೆ ಬೇಡಕ. ಆಕಿ ಬಟ್ಟಿ ಇಲ್ಲ ಅಂತ ಬಟ್ಟಿ ತಂದ್ ಕೊಡ್ರಿ ಪಾಪ. ನಾನ್ ನೋಡ್ರಿ ಪಾಪ ಈ ಅವಿ ಬಾಳ್ ಬಡತನ ಪರಿಸ್ಥಿತಿದಾಗ ಬಂದಾಳ. ಹಾ ತಡಿ ನೋಡ್ರಿ, ಬಟ್ಟಿ ಇಲ್ಲ ಆಕಿಗೆ. ನಿಮ್ಗ ಕೈಲಿ ಆದಷ್ಟು ಸ್ವಲ್ಪ 1 ರೂಪಾಯಿ 2 ರೂಪಾಯಿ 10 ರೂಪಾಯಿ ಇದ್ರ ತಂಬರ್ರಿ. ಯಾಕಂದ್ರ ಆಕಿಗೆ ತಳಗಿಂದು ಗಗ್ರಿ ಹೊಲಿಸ್ತೀನ, ಗೊತ್ತಾಯ್ತು ತಡ್ರಿ.
ಏ ಲೂಸು ಮೆಂಟ್ಲು, ನಾನು ಹೇಳ್ತೀನಿ ಅರ್ಥ ಆಗ್ತಾ ಇದೆ ಇಲ್ಲೋ?
ಹಾ ಆ ಹುಡುಗಿ ಪಾಪ ಹುಚ್ಚ ಹಿಡ್ದೈತ್ರಿ. ಮನ್ಯಾಗ ತಂದೆ ತಾಯಿ ಎಲ್ಲದಾರೇನೋ ಪಟ್ಟಣ ಬಂದ್ ಕರ್ಕೊಂಡೋರಿ. ಪಾಪ ಹುಡುಗಿ ಅಳಕತ್ತಾಳ. ಆಕಿ ನೋಡ್ರಿ ಹೆಂಗ ಅಳತಾಳ.
ನಾನ್ ಯಾವಾಗ ಹೇಳ್ತಾ ಇದೀನಿ? ಸುಳ್ಳೆಲ್ಲ ಹೇಳ್ಬೇಡ್ರಿ ನೀವು.
ಈಗ ನೋಡ್ರಿ ಇಲ್ಲಿ ಹೆಂಗ್ ಸುಳ್ಳು ಹೇಳಕತ್ತ ಈಕಿ. ಪಾಪ ಹುಡುಗಿ ಧಾರವಾಡ ಆಸ್ಪತ್ರೆ ತಪ್ಸ್ಕೊಂಡ್ ಬಂದಾಳ.
ಏಯ್ ಲೂಸು, ನಾನೆಲ್ಲ ಲೂಸು, ನೀನು ಅಲ್ಲಿಂದ ತಪ್ಪಿಸ್ಕೊಂಡ್ ಬಂದಿರೋದು, ನಾನೆಲ್ಲ.
ಈಗ ನೋಡ್ರಿ ಲೂಸ್ ಆಗ್ಯಾಳ ಹುಡುಗಿ ನೋಡ್ರಿ, ಫುಲ್ ಇದಾಗೈತ್ ನೋಡ್ರಿ.
ಏಯ್ ಏ ಬಾಡಿಯ, ಹಳೆ ಬಾಡಿಯ, ಹೋಗೋ ಕಡೆ ನನ್ ಬಾಯ್ ಫ್ರೆಂಡ್ ಮೀಟ್ ಮಾಡ್ಬೇಕು. ಬಂದ್ಬಿಟ್ಟ, ಬಟ್ಟೆ ಇಲ್ಲ ಅದಿಲ್ಲ ಅಂತ.
ನೋಡ್ರಿ ಗಾಯ್ಸ್, ನೋಡಿದ್ರಲ್ಲ ಅವಿದು ಈಗ ಅರ್ಧ ಮರ್ಧ ಬಟ್ಟೆ ಹಾಕಾಕತ್ತಾರ, ಎಂತ ಕಾಲ್ ಬಂದೈತಿ. ಮತ್ತ ಮುಂದೆ ಯಾರ ಸಿಗ್ತಾರೆ ನೋಡುಂಬರ್ರಿ. ಹಾಯ್ ಗ್ಯಾಸ ಇಟ್ಟೋತನ ಹುಡುಗಿ ನೋಡಿದ್ರಲ್ಲ. ಹಾ ಹಾ ಏನ್ ಬಗಳು ಇದೈತಿ ಬಗಳಪ್ಪ.
ಯಾರು ನೀವು?
ನಾವು ಇಂಡಿಯಾದವ್ರು, ಸೋಷಿಯಲ್ ಮೀಡಿಯಾ ಐತಿ ನಮ್ದು.
ಯಾಕೆ ನಮ್ದೇ ವಿಡಿಯೋ ಮಾಡತ್ರಿ ನೀವು?
ಏ ನಿಂದ ಏನ್ರ ಐತಿ ಅನ್ನೋ ಸಮಸ್ಯೆ?
ನಮ್ದೇನೂ ಇಲ್ಲ.
ಏನ್ ಹೊಯ್ಕೋದೈತಿ ಹೊಯ್ಕೋ ಇದ್ರಾಗ.
ಏನ್ ಮಾತಾಡ್ತೀರಿ ನೀವು? ಹೊಯ್ಕೊಳ್ಳೋದು ಬೈಕೊಳ್ಳೋದು
ಏ ಜಗತ್ತ ಬಾಳ ದೊಡ್ಡದೈತಿ, ಹೌದನ್ನಂಗಾರ ಮಾಡು, ಇಲ್ಲ ನಂಗ್ ಮಾಡು.
ಹೌದಾರ ಅನ್ನಂಗ ಇಲ್ಲ ನಂಗೆ ಏನಾರ ಮಾಡ್ಬೇಕು ಹೇಳ್ರಿ ನೀವಾರ.
ಏ ಜಗತ್ತ ದೊಡ್ಡದೈತಿ, ಒಂದು ಏನ್ರ ಕೆಲ್ಸ ಮಾಡಿ.
ಅಂದ್ರ ಏನ್ರ ಮಾಡಿದ್ರೆ ಸೋಷಿಯಲ್ ಮೀಡಿಯಾದಾಗ ಅಂತ ಅಂದಂಗೈತ್ ನಾವು.
ಹಾ
ಏ ಬಾಳ ವಿಡಿಯೋ ಮಾಡ್ಬೇಡ್ರಿ ನಮ್ ನೀವು.
ನೋಡ್ರಿ, ಏ ನೋಡ್ರಿ ಹೇಳ್ರಿ ಇಲ್ಲಿ ನೋಡ್ರಿ, ಪಾಪ ಇವ ಹುಡುಗ ಕೂತಾನಿಲ್ಲಿ, ಅವ್ರ ತಂದೆ ತಾಯಿ ಯಾರೇನ್ ಗೊತ್ತಿಲ್ಲ. ನೀ ಮುಂದೆ ಏನ್ ಮಾಡ್ಬೇಕಂತ ಮಾಡಿ?
ನಾವ್ರ ನೀವು ವಿಡಿಯೋ ಮಾಡೋದ್ ಬಿಡ್ತೀರೇ?
ಹಾ
ಈಗ ನಿಮ್ದು ಮೊಬೈಲ್ ಕಸೋಬೇಕಂತ ಮಾಡಿನ
ಏ ಅದು ಬಿಡು, ನೀವ್ ಮುಂದ್ ಕೆಲ್ಸ ಏನ್ ಮಾಡ್ಬೇಕಂತ ಮಾಡ್ರಿ?
ನಾವ್ರ
ಹಾ ರೀ
ನಾವ್ ಹೇಳಿದ್ರೆ ನೀವು ಇಲ್ಲಿಂದ ಓಡಿ ಹೋಗ್ತೀರಿ.
ಹೇಳ್ರಿ.
ನಾವ್ ನಾಲ್ಕು ಹಂದಿ ಹಿಡಿದ ಕಿಸಿ ಇದು ಮಾಡ್ಬೇಕಂತ ಮಾಡೀರಿ.
ಯಾಕಂದಿ ಅದೋರ್ ಮಾಡ್ರಿ, ಬಾಳ್ ಒಳ್ಳೇದಾಕತ್ ನಿಮಗೂ.
ಹ್ಮ್.
ನೋಡಾಕ ಇಟ್ ಚಂದ ಅದಾನ್ರಿ ಹುಡುಗ, ಒಂದರ ಪ್ರೀತಿ ಮಾಡಿರಪ್ಪ.
ಏ ನಮ್ಗೆಲ್ಲಿ ಕೊಡ್ತಾರ ನೀನ್ ಹೆಣ್ಣು ಇದೆ?
ಏ ಅವ್ನ ನೋಡಾಕ ಇಟ್ ಚಂದ ಅದಿ, ಒಂದು ಹುಡುಗಿಯನ್ ಲವ್ ಮಾಡಿ ನಾನೇ.
ಏಯ್ ಯಾರ್ ಲವಪ್ಪ ಹೋಗೋ ಮಾರ ಎಲ್ಲಿ
ಅವ್ನೋನ್ ಯಾರು ಲವ್ ಮಾಡಿ ಅವ್ನೋನ್ ಸಾಧನೆ ತಂದಾರ, ನೀ ಏನ್ ಮಾಡಿ ಒಲೆ? ನೋಡಿದ್ರಲ್ಲ ಗಾಯ್ಸ, ಈಗ ಏನಾಯ್ತಂತ ಈಗ ಮತ್ ಬಂದ ನೋಡ್ರಿ ಇಲ್ಲಿ. ಹಾ ವಿಶೇಷ ಪ್ರಕಟಣೆ ಏನಪ್ಪಾ ಅಂದ್ರೆ, ಎರಡು ಕಾಲು ಗುಡ್ಡದ ಮೇಲೆ 70 ವರ್ಷ ಮುದುಕಿ ಬಿದ್ದಿದ್ದಾಳೆ. ಇಷ್ಟು ಹಲ್ಲು ಹೋಗಿದ್ದಾವೆ, ಅದು ಒಂದು ಹಲ್ಲು ಉಳಿದಿದೆ. 86 ವರ್ಷದ ಮುದುಕವನ್ನು ಬಂದು ಅದು ತೆಗೆಯಬೇಕು ಅಂತವರಲ್ಲಿ ಕಳಕಳಿಯನ್ನು ಕೇಳ್ಕೊತೇನೆ. 86 ವರ್ಷ ಮುದುಕ ಹಲ್ಲ ತೆಗೆಯಲು ಬಂದಿದ್ದ. ಆ ಮುದುಕ ಅಜ್ಜಿ ಮೇಲೆ ಪ್ರೀತಿ ಬಿದ್ದಿದೆ, ಲವ್ ಆಗಿದೆ. ಏನಪ್ಪಾ ಅಂದ್ರ 3 ಗಂಡು ಮಕ್ಕಳು ಮಾಡಿದ್ದಾರೆ. ಅವ್ರಿಗೆ ಏನ್ ಕೇಳ್ಕೊಬೇಕಪ್ಪ ಅಂದ್ರ ತುಂಬಾ ಧನ್ಯವಾದಗಳು. ಟಾಟಾ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಓ ಯಾಕ್ರಿ ಮೇಡಮ್ ಇಲ್ಲಾಕ್ ನಿಂತೀರಿ?
ಅವ್ನ್ ಯಾವನ ಹುಸ್ ನನ್ ಮಗ ಬಂದ್ಬಿಟ್ಟು ಕ್ಯಾಮ್ರಾದಲ್ಲಿ ನೀನು ಬಟ್ಟೆ ಹಾಕೊಂಡಿಲ್ವಲ್ಲ ಅಂತ ಏನೋ ಮಾತಾಡ್ತಾ ಇದ್ದ ಒಳ್ಳೆ ಸೋಷಿಯಲ್ ಮೀಡಿಯಾದಲ್ಲಿ.
ಏ ನನಗೂ ಬಂದ್ ತಲಿ ತಿಂದ ರೇ ಅವ.
ಹೌದೇನಾ?
ಕೆಟ್ಟ ಹಾಫ್ ಮೆಂಟಲ್ ಇದ್ದಂಗ ಕಾಣ್ತದ ಅಂದ್ರ ಅದು.
ಯಪ್ಪಾ ಹ್ಞೂ ರೀ.
ಬರ್ರಿ ಬರ್ರಿ ಹೋಗೋಣ ಬರ್ರಿ.
ನಡೀರಿ, ನಂಗ್ ತಲೆ ನೋವಾಕತೈತಿ.
ಯಾಕ ಸಕ್ಕದ ಏನ?
ಮತ್ತ ಆಯಾಸ ಆಗ್ಲಿಲ್ಲ ಅಂದ್ರ ಏನು?
ಬಾ ಹೇಳು, ಸಾವಕಾಶ ಹೇಳು. ಯಪ್ಪಾ. ಏನು ಕದ್ದಿಲ್ಲ ನಿಂದು? ಆ ಚಕ್ಕಿ ಅಂತ ಹೋಗಿ ಇದೇನಿದು? ಬಾ ಹೋಗುನು. ಆ ಹನುಮಪ್ಪಗೆ ಬೇಡ್ಕೋ, ಇವತ್ತು ಆಶೀರ್ವಾದ ಚಲೋ ಆಗ್ತೈತಿ. ಅದಕ್ಕೆ ಮುತ್ತಿನಂತದ್ ಹುಟ್ಟಿ ಬರ್ತಂದ್ರ ಹನುಮಪ್ಪ ಹೆಸರು ಇಡುನು.
ಹಂಗ ಮಾಡೋದ್ ಬ್ಯಾಡ ಮಾರಾಯ. ಮಾತೆತ್ತಿದ್ರ ಹನುಮಪ್ಪ ಹನುಮಪ್ಪ ಅಂತಿ. ನಾನು ಬಾಣೆತನ ಆಗತನ ಅವನ್ ಬುಡ್ಕ ಬಿಟ್ಟು ಬಿಟ್ಟು ಬಿಡು, ಅಲ್ಲೇ ಹೋಗ್ ಸೇವೆ ಮಾಡ್ಕೊಂತ ಅಲ್ಲೇ ಕುಂದ್ರು, ಒಳ್ಳೇದಾಗುತ್ತಿಲ್ಲ.
ಅದು ಬೇಸಿ ಆಕ್ಕದ. ಹೌದು.
ನಡಿ ಹೋಗ.
ಅದಕ್ಕೆ ನೋಡ್ರಿ, ಯಾವಾಗಲೂ ಹೆಣ್ಣು ಮಕ್ಕಳ ಅಕ್ಕ ಅಂತೇಳಿ ಹೆಣ್ಮಕ್ಳಿಗೆ ಭಾಳ ತ್ರಾಸ ಕೊಡ್ಬ್ಯಾಡ್ರಿ. ಮಕ್ಳು ಹೆಣ್ಣಾದ್ರೇನು ಗಂಡಾದ್ರೇನು ಮಕ್ಳು ಮಕ್ಕಳ. ಅದಕ್ಕತ್ತ ಹಿರಿಯರು ಹೇಳ್ಯಾರ, ಆರ್ತಿಗೊಬ್ಬ ಮಗಳು ಕೀರ್ತಿಗೊಬ್ಬ ಮಗ ಅಂತ. ಆ ಹೆಣ್ಣು ಮಕ್ಕಳು ಮುತ್ತಿನಂತ ಹೆಣ್ಣು ಹುಟ್ಟಿದ್ರು ನಿಮಗೆ ಸರಿನೇ, ಮುತ್ತಿನಂತ ಗಂಡು ಹುಟ್ಟಿದ್ರು ಸರಿನೇ. ಆದ್ರೆ ಹೆಂಡತಿನ ಹೆಂಗ ನೋಡ್ಕೋಬೇಕಂದ್ರ ಬಂಗಾರದಂಗ ನೋಡ್ಕೋಬೇಕು. ಅದಕ್ಕ ಯಾವ ಹೆಣ್ಮಕ್ಳಿಗೆ ತ್ರಾಸ ಕೊಡ್ಬೇಡ ತಿಳ್ಕೊಂಡು ಈ ನಿಮ್ godambi kaka ಕೈ ಮುಗಿದು ಹೇಳ್ತಾನ. ಇದು godambi kaka ಯೂಟ್ಯೂಬ್ಗೆ ಬರ್ತದ. ಅಲ್ಲಿವರೆಗೆ ಇಲ್ಲಿವರೆಗೆ ನಿಮಗಾಗಿ ನಿಮ್ಮ godambi kaka ನಮಸ್ಕಾರ ಮಾಡಿ ಹೇಳ್ತಾನ. ಆ.